ಅರಿವೇ ಅಂಬೇಡ್ಕರ.
ಕರ್ನಾಟಕ ನವ ಸಮಾಜ ನಿರ್ಮಾಣ ವೇದಿಕೆ ವತಿಯಿಂದ ಕೆಆರ್ಪುರಂನಲ್ಲಿ ವಿಚಾರ ಸಂಕಿರಣ ಮತ್ತು ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ. ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಶಿಕ್ಷಣ ತಜ್ಞೆ ಸಾವಿತ್ರಿಬಾಯಿ ಫುಲೆರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ರಾಜ್ಯಾಧ್ಯಕ್ಷರಾದ ಸಾಹೇಬರೆಡ್ಡಿರವರ ನೇತೃತ್ವದಲ್ಲಿ ಮಾಜಿ ಶಾಸಕಿ ಶ್ರೀಮತಿ ಪೂರ್ಣಿಮಾ ಶ್ರೀನಿವಾಸ್, ಕೆಆರ್ಪುರಂ ಠಾಣೆ police sub inspector Anita K ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಾಮಾಜಿಕ ನ್ಯಾಯ ಸಬಲೀಕರಣ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಅವನಿಕಾ ರಂಗನಾಥ್ ಎಸ್, ಕಾನೂನು ಸಲಹೆಗಾರರಾದ ವರಲಕ್ಷ್ಮಿ, ಅಂಚೆ ಇಲಾಖೆಯ ಮಂಜುನಾಥ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಎಚ್ಸಿ ಮಾರುತಿರವರು ಭಾಗವಹಿಸಿದ್ದರು. ಸಂಘದ ರಾಜ್ಯ ಉಪಾಧ್ಯಕ್ಷರಾದ ನಾರಾಯಣಸ್ವಾಮಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಮೇಶ್, ಯುವ ಘಟಕದ ಅಧ್ಯಕ್ಷರಾದ ನಾಗರಾಜ್ ಮಾಲೂರು, ಅಧ್ಯಕ್ಷರಾದ ಅಶ್ವಥಪ್ಪ, ಕಾರ್ಯದರ್ಶಿ ರಾಜೇಂದ್ರ, ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷ ನಿಂಗಪ್ಪ, ಹನುಮಂತ ಮಾರತಳ್ಳಿ, ಮುನಿರಾಜು, ಮಂಜುನಾಥ್, ನಾಗರಾಜು ಮತ್ತು ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ವಿಮಲಾವಾಣಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕವಿತಾ ಕೆಆರ್ಪುರಂ ಮತ್ತು ಕಾರ್ಯದರ್ಶಿ ಮಂಗಮ್ಮ, ಸಹ ಕಾರ್ಯದರ್ಶಿ ಮಹಾಲಕ್ಷ್ಮಿ, ಬೆಂಗಳೂರು ನಗರ ಅಧ್ಯಕ್ಷೆ ರಮ್ಯಾ, ಕೆಆರ್ಪುರಂ ಅಧ್ಯಕ್ಷೆ ಅಮಿತಾ, ಉಪಾಧ್ಯಕ್ಷೆ ಯಶೋಧ, ಕಾರ್ಯದರ್ಶಿ ವೆಂಕಟಲಕ್ಷ್ಮಿ, ಪ್ರೇಮ ಕರಣ ಸೇರಿದಂತೆ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಫಂಕ್ಷನ್ ಬಂದ ಸಭೆಗೆ ಬಂದಿದ್ದಾರೆ ಮೇಡಮ್, ತಮಗೆ ತುಂಬಾ ಧನ್ಯವಾದಗಳು ಮೇಡಮ್, ಸಭೆಯ ಪರವಾಗಿ. ಹಾಗೂ ಮುಖ್ಯವಾಗಿ ಅತಿ ವಿಶೇಷವಾಗಿ ಅವರಿಗೆ ಕಾನೂನಿನ ಸಂವಿಧಾನದ ಒಂದು ಬುಕ್ ಅನ್ನು ಅವರಿಗೆ ವಿಶೇಷವಾಗಿ ನೀಡುವ ಮೂಲಕ ನಾವೊಂದು ಗೌರವಿಸ್ತಾ ಇದ್ದೀವಿ.
ಕಾರ್ಯಕ್ರಮ ಏನು ಹೆಣ್ಣು ಮಕ್ಕಳಿಗೆ ಒಂದು ಕಾನೂನಿನ ಅರಿವು ಮತ್ತು ಅವರ ವಿಷಯಗಳ ಬಗ್ಗೆ ಅವರು ತಿಳ್ಕೊಳ್ಳುವಂಥದ್ದು, ಜಾಗೃತಿಯನ್ನು ಮೂಡಿಸುವಂಥ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಭಾಳ ಉತ್ತಮವಾದಂಥ ಕಾರ್ಯಕ್ರಮ. ನನಗೆ ಇಲ್ಲಿ ಆಹ್ವಾನವನ್ನು ಕೊಟ್ಟಿರೋದಕ್ಕೆ ಸಂಘಟನೆಯವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಇವತ್ತು ಸಂವಿಧಾನ ಮತ್ತು ಕಾನೂನನ್ನು ಬರೀ ಪೊಲೀಸ್ ಆಫೀಸರ್ಸು, ಲಾಯರ್ಸು ಅವರೇ ತಿಳ್ಕೋಬೇಕು ಅಂತಿಲ್ಲ, ಒಬ್ಬ ಸಾಮಾನ್ಯ ಪ್ರಜೆ ಕೂಡ ತಿಳ್ಕೊಂಡಿರಬೇಕು. ಆಗ ನಾವು ಉತ್ತಮವಾದಂಥ ಜೀವನವನ್ನು ನಡೆಸಲಿಕ್ಕೆ, ಉತ್ತಮವಾದಂಥ ಸಮಾಜವನ್ನು ನಾವು ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅಂಥ ಒಂದು ಅರಿವನ್ನು ಕೊಡುವಂಥ ಈ ಒಂದು ಕೆಲಸಕ್ಕೆ ಭಾಳ ಖುಷಿ ಆಗ್ತಾ ಇದೆ.
ನಾನು ಸಂಘಟನೆಯವ್ರಿಗೂ ತಿಳಿಸಿದ್ದೇನೆ, ನೀವು ಮಾಡೋವಂಥ ಉತ್ತಮವಾದಂಥ ಕೆಲಸಗಳಿಗೆ ನಮ್ಮ ಸಹಕಾರ ಇರುತ್ತೆ ಅಂತ ಹೇಳಿ. ಮತ್ತು ನಮ್ಮ ಸಂವಿಧಾನವನ್ನು ಗೌರವಿಸೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಧನ್ಯವಾದಗಳು.
ಮಹಿಳಾ ಸಬಲೀಕರಣದ ಬಗ್ಗೆ ತುಂಬ ಹೇಳಿದ್ರಿ.
ನೋಡಿ, ಮಹಿಳೆಯರು ಇವತ್ತು ಸಾಕಷ್ಟು ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು P1 ಆಗಿ ಕೆಲಸ ಮಾಡೋದ್ರಿಂದ ಹಿಡಿದು ಪೈಲಟ್ ಆಗಿ, ಆರ್ಮಿ ಆಫೀಸರ್ಸ್ ಆಗಿ, ಪೊಲಿಟಿಷಿಯನ್ ಆಗಿ, ಉತ್ತಮವಾದ ಗೃಹಿಣಿಯಾಗಿ, ಇಂಥ ಕ್ಷೇತ್ರದಲ್ಲಿ ಮೊದಲೊಂದು ಕಾಲ ಇತ್ತು, ಏನಪ್ಪ ಒಂದು ಸೆಕ್ಯೂರಿಟಿ ಕೆಲಸನ ಹೆಣ್ಮಕ್ಳ ಕೈಯಲ್ಲಿ ಆಗಲ್ಲ ಅನ್ನುವಂಥದ್ದು. ಇವತ್ತು ಹಾಗೆ ಆ ಕಾಲಘಟ್ಟದಲ್ಲಿಲ್ಲ. ಹೆಣ್ಮಕ್ಳು ಯಾವುದೇ ಕ್ಷೇತ್ರ ಆಗಲಿ ಧೈರ್ಯವಾಗಿ ನಿಭಾಯಿಸುವಂಥ ಮಟ್ಟಕ್ಕೆ ಹೆಣ್ಮಕ್ಳು ಬರ್ತಿದ್ದಾರೆ. ಇದಕ್ಕೆ ನಾವು ಎನ್ಕರೇಜ್ ಮಾಡಬೇಕು ಮತ್ತು ಸಹಕಾರ ಕೊಡಬೇಕು ಅವ್ರಿಗೆ. ಮತ್ತು ಅಲ್ಲಿ ಬರುವಂಥ ಸಮಸ್ಯೆಗಳನ್ನು ಟೀಕೆ ಮಾಡೋದಕ್ಕಿಂತ ಅದನ್ನು ಹೇಗೆ ಸರಿ ಮಾಡಬೇಕು ಅನ್ನುವಂಥ ಆಲೋಚನೆಯನ್ನು ಮಾಡಿ ಕಾನೂನಿನ ರಕ್ಷಣೆ ಕೊಟ್ಟು ಅವರಿಗೆ ಇನ್ನೂ ಮುನ್ನುಗ್ಗೋ ಹಾಗೆ ಪ್ರೇರೇಪಣೆಯನ್ನು ಮಾಡಬೇಕು. ಧನ್ಯವಾದ.
ನಮ್ದು ನಾವು ಯಾವುದೇ ಪಕ್ಷಕ್ಕೆ ಪರನೂ ಅಲ್ಲ, ಯಾವುದೇ ಪಕ್ಷಕ್ಕೆ ವಿರೋಧನೂ ಅಲ್ಲ. ಫಸ್ಟ್ ತಿಳ್ಕೊಂಬಿಡಿ. ಇತ್ತೀಚಿನ ಬೆಳವಣಿಗೆಗಳು ನಿಮ್ಗೆ ಅತಿ ಹೆಚ್ಚು ನಿಮ್ಮೆಲ್ಲರಿಗೂ ಡಿಸ್ಟರ್ಬ್ ಮಾಡಿದ್ದು, ನಿಮ್ಮನ್ನೆಲ್ಲರೂ ಆಕ್ಟಿವ್ ಮಾಡಿದ್ದು ಎರಡು ಪ್ರಕರಣಗಳು. ಒಂದು ಪ್ರಜ್ವಲ್ ರೇವಣ್ಣ ಅವ್ರದ್ದೊಂದು ಪ್ರಕರಣ, ಮತ್ತೆ ನಮ್ಮ ದರ್ಶನ್ ಅವ್ರದ್ದು ಒಂದು ಪ್ರಕರಣ, ಹೌದಲ್ಲ? ಸೊ ನಿಮ್ಮೆಲ್ಲರ ತಲೆನಲ್ಲಿ ಒಂದು ಪ್ರಶ್ನೆ ಇದೆ, ಅಯ್ಯೋ ಬಿಡ್ರಿ, ದುಡ್ಡು ಅಧಿಕಾರ ಇದ್ರೆ ಯಾರನ್ನ ಬೇಕಾದ್ರೂ ಕೊಂಡ್ಕೋಬಹುದು. ನಮ್ಮಲ್ಲೂ ಕೆಲವರು ಹೇಳ್ತಾರೆ, ಪೊಲೀಸ್ ಸ್ಟೇಷನ್ಗೆ ಬಂದ ತಕ್ಷಣ ಅನಿತಾ ಮೇಡಮ್ ಯಾರೋ ಲಂಚ ಕೊಡ್ತಾರೆ, ಅವ್ರ ಫೇವರಾಗೆ ಮಾತಾಡ್ತಾವ್ರೆ, ಏ ಅಯ್ಯಮ್ಮ ಸಿಕ್ಕಾಬಿಟ್ಟೆ ಲಂಚ ಕೇಳ್ತಾರಪ್ಪ. ಸೊ ನಾನು ಎದೆ ಮುಟ್ಕೊಂಡು ಹೇಳ್ತೀನಿ, ಬಹಳ ಧೈರ್ಯವಾಗಿ ಹೇಳ್ತೀನಿ, ಇಲಾಖೆನಲ್ಲಿ ಇದುವರೆಗೆ ನಾನು ಯಾರ ಹತ್ರನೂ ಮೇ ಬಿ ನಾನು ರಿಟೈರ್ಡ್ ಆಗೋವರೆಗೂ ಕೇಳಲ್ಲ, ಏ ಕೆಲಸ ಮಾಡ್ಕೊಡ್ತೀನಿ ನೀನು ದುಡ್ಡು ಕೊಡಪ್ಪ ಅಂತ ನಾನು ಯಾರ ಹತ್ರನೂ ಕೇಳಿಲ್ಲ. ಇದು ಪ್ರಮಾಣ ಮಾಡಿ ಸತ್ಯ. ನಮ್ಮ ದೇಶದಲ್ಲಿ ಇನ್ನೂ ನ್ಯಾಯಾಂಗ ವ್ಯವಸ್ಥೆ ಸ್ಟ್ರಾಂಗ್ ಆಗಿದೆ, ಅದನ್ನ ಕಾಪಾಡೋದಕ್ಕೆ ಪೊಲೀಸ್ ಇಲಾಖೆಗಳಿದಾವೆ. ಯಾರು ತಪ್ಪು ಮಾಡಿದ್ರು ಬಿಡೋದಿಲ್ಲ, ತಪ್ಪು ಯಾರು ಮಾಡಿದ್ರು ಅದು ತಪ್ಪೇ ಅಂತ ಪ್ರೂವ್ ಮಾಡೋದಕ್ಕೆ ಈ ಎರಡೇ ಎರಡು ಪ್ರಕರಣಗಳು ಸರಿ ತಪ್ಪು, ಅವರವರ ಭಾವ ಅವರವರ ವಾದ, ಕೆಲವರು ಅವ್ರ ಫೇವರ್ ಆಗಿರ್ಬೋದು, ಕೆಲವರು ಎಗ್ನೆಸ್ಟ್ ಆಗಿರ್ಬೋದು. ಆದ್ರೆ ನ್ಯಾಯಾಂಗ ವ್ಯವಸ್ಥೆ ಮಾತ್ರ ತಪ್ಪನ್ನ ತಪ್ಪು ಅಂತಾನೆ ಭಾವಿಸುತ್ತೆ. ಅದು ಎಂತ ಫೇಮಸ್ ಆಗಿರೋ ವ್ಯಕ್ತಿ ಆಗಿದ್ರು ಪರವಾಗಿಲ್ಲ, ಎಷ್ಟು ದುಡ್ಡಿರುವಂತ ವ್ಯಕ್ತಿ ಆಗಿದ್ರು ಪರವಾಗಿಲ್ಲ, ಅವರಿಗೆ ಶಿಕ್ಷೆ ಆಗೇ ಆಗುತ್ತೆ ಅನ್ನೋದಕ್ಕೆ ಇದು ಎರಡು ಪ್ರಕರಣಗಳು ನಿಮ್ಗೆ ಬೆಸ್ಟ್ ಎಕ್ಸಾಂಪಲ್. ಅಕೌಂಟಿಗೆ ದುಡ್ಡು ಹಾಕ್ತೀನಿ, ನಾನು ನಿಮ್ಗೊಂದು ಸ್ಕ್ಯಾನರ್ ಕಳಿಸ್ತೀನಿ ಸರ್, ನೀವು ಒಂದ್ಸಲ ಸ್ಕ್ಯಾನ್ ಮಾಡಿ 2 ರೂಪಾಯಿ ಕಳಿಸಿ ಕನ್ಫರ್ಮ್ ಆದ ತಕ್ಷಣ ನಿಮ್ಗೆ ದುಡ್ಡು ಹಾಕ್ತೀನಿ ಅಂತಾರೆ. ದಯಮಾಡಿ ಯಾವುದೇ ಕಾರಣಕ್ಕೆ ಯಾವುದೇ ಸ್ಕ್ಯಾನರ್ ಬಂದ್ರು ನೀವು ಸ್ಕ್ಯಾನ್ ಮಾಡಕ್ ಹೋಗ್ಬೇಡಿ. ನಿಮ್ಮ ಕಂಪ್ಲೀಟ್ ಆಕ್ಸೆಸ್ ಆಪೋಸಿಟ್ ಪಾರ್ಟಿ, ನಿಮ್ಗೆ ಯಾರು ಕಳಿಸ್ಕೊಟ್ಟಿರ್ತಾರೆ ಅವ್ರಿಗೆ ಹೋಗಿರುತ್ತೆ. ನಿಮ್ಮ ಅಕೌಂಟಲ್ಲಿರೋದು ಆಟೋಮೆಟಿಕಲಿ ದುಡ್ಡು ಎಲ್ಲರಿಗೂ ಹೋಗುತ್ತೆ. ಅಂಡ್ ಇನ್ನೊಂದು, ಇವಾಗೆಲ್ಲ ನಿಮ್ಮ ಅನಿತಾ ಮೇಡಮ್ ಸಬ್ ಇನ್ಸ್ಪೆಕ್ಟರ್ ಅಂದ್ರೆ ಕೆಲವರೆಲ್ಲ ನಂಬ್ತಾರೆ, ಕೆಲವ್ರು ನಂಬಲ್ಲ. ಏ ಜೋಕರ್ ಇಡಪ್ಪ, ಯಾರೋ ಜೋಕ್ ಮಾಡ್ತಾವ್ರೆ ಅಂತ, ಹೌದಲ್ಲ? ಅದಕ್ಕೆ ಏನ್ ಮಾಡ್ತಾರೆ, ವಿಡಿಯೋ ಕಾಲ್ ಮಾಡ್ತಾರೆ ನಿಮ್ಗೆ. ಒಂದ್ ಕಂಪ್ಲೀಟ್ ಪೊಲೀಸ್ ಸ್ಟೇಷನ್ ಸೆಟಪ್ ಇರುತ್ತೆ. ಆ ಕಡೆಯಿಂದ ಇದ್ದವರು ನಾವು Bombay police, Calcutta police, Mumbai police, Maharashtra police, ಯಾವುದೇ ಕಾರಣಕ್ಕೂ ಕರ್ನಾಟಕ ಪೊಲೀಸ್ ಅಂತ ಹೇಳಲ್ಲ.
ಯಾಕೆ ಅಂದ್ರೆ ಹೇಳಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ತೀರಲ್ಲ, ಬಾಂಬೆ, ಮುಂಬೈ, ಕಲ್ಕತ್ತಾ, ಮಹಾರಾಷ್ಟ್ರ ಆದ್ರೆ ನೀವು ಮಾಡಲ್ಲ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ, ನೀವು ಹೌಸ್ ಅರೆಸ್ಟ್ ಆಗಿದ್ದೀರಾ, ನಿಮ್ಮ ಹೆಸರಿನಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಅಡ್ರೆಸ್ ಅಲ್ಲಿ ಗಾಂಜಾ, ಅಫೀಮು ಎಲ್ಲಾ ಬುಕ್ ಆಗಿ ಬೇರೆ ದೇಶಕ್ಕೆ ಹೋಗ್ತಾ ಇದೆ, ನಾವೀಗ ಹಿಡಿದ್ಬಿಟ್ಟಿದೀವಿ ಫೆಡೆಕ್ಸ್ ಅಲ್ಲಿ, ನಿಮ್ಮ ಹೆಸರು ಅಡ್ರೆಸ್ ಸಿಕ್ತು, ನೀವೀಗ ಹೌಸ್ ಅರೆಸ್ಟ್ ಆಗಿದ್ದೀರಾ, ನೀವು ಯಾರಿಗೂ ಕಾಂಟ್ಯಾಕ್ಟ್ ಮಾಡೋಂಗಿಲ್ಲ, ನಿಮ್ಮನ್ನ ಕಂಪ್ಲೀಟ್ ಮೈಂಡ್ ಬ್ಲಾಕ್ ಮಾಡಿ ನೀವು ಯಾರನ್ನೂ ಕಾಂಟ್ಯಾಕ್ಟ್ ಮಾಡದೇ ಇರೋ ತರ ಮಾಡಿ ನೀವೀಗ ಇಷ್ಟು ಅಮೌಂಟ್ ಹಾಕಿದ್ರೆ ನಿಮ್ಮನ್ನ ಸೇವ್ ಮಾಡ್ತೀವಿ ಅಂತ ಹೇಳ್ತಾರೆ. ಖಂಡಿತವಾಗಿ ಎಲ್ರಿಗೂ ಭಯ ಆಗುತ್ತೆ. ಯಾರೋ ಒಬ್ರು ಯೂನಿಫಾರ್ಮ್ ಅಲ್ಲಿ ಕುತ್ಕೊಂಡು ದೊಡ್ಡ ಆಫೀಸರು ನಿಮ್ಗೆ ಇಷ್ಟೆಲ್ಲ ಹೇಳುವಾಗ ಭಯ ಆಗುತ್ತಾ ಆಗಲ್ವಾ? ಒಂದ್ ತಿಳ್ಕೊಂಬಿಡಿ, ಯಾರೇ ನಿಮ್ಮನ್ನ ಅರೆಸ್ಟ್ ಮಾಡ್ಬೇಕು ಬೇರೆ ಸ್ಟೇಟ್ ಅವರು ಅಂದ್ರೆ ಅವ್ರು ನಮ್ಮನ್ನ ದಾಟ್ಕೊಂಡು ಬಂದು ನಿಮ್ಮನ್ನ ಮುಟ್ಬೇಕು. ನಿಮಗೆ ಬೇಲಿನೇ ನಾವು.
ಮಹಿಳೆಯರ ಮೇಲೆ ಆಗ್ತಿರ್ತಕ್ಕಂಥ ದೌರ್ಜನ್ಯನ ಧ್ವನಿ ಎತ್ತೋಣ ಅಂತಂದ್ರೆ ಸಾಕು ಕೇಸ್ಗಳಾಗ್ತವೆ. ಬಹುಶಃ ನೋಡ್ತಾ ಇರ್ಬೋದು ಸಾಕಷ್ಟು ಪ್ರಕರಣಗಳು. ಸಾಮಾನ್ಯ ಜನರೆಲ್ಲ ಒಂದು ಸಂಘ ಕಟ್ಕೊಂಡು ಯಾವ ರೀತಿ ಬರಬೇಕು, ಅದಕ್ಕೊಂದು ವೇದಿಕೆ ಅಂತ ಮಾಡಿದಾಗ ಸಂಸ್ಥಾಪಕರು ಬಿಗಿಯಾಗಿರ್ಬೇಕು, ಕಾನೂನಿನ ಅರಿವು ಅಂತ ತಗೊಂಡಿರ್ಬೇಕು, ಈ ಜನಗಳನ್ನ ಸೇವೆ ಮಾಡೋಕೆ ಯಾವ ರೀತಿ ತಯಾರು ಮಾಡಬೇಕು ಅನ್ನೋದು ಒಂದು ಕೇಡರ್ ಕ್ಯಾಂಪ್ಗಳ ಅವಶ್ಯಕತೆ ಇದೆ. ಮಹಿಳೆಯರಲ್ಲಿ ಯಾವ್ಯಾವ ರೀತಿ ಹಕ್ಕುಗಳಿದೆ, ಹಿಂದೂ ಕೋಡ್ ಬಿಲ್ ಆ್ಯಕ್ಟಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಹಕ್ಕುಗಳೇನಿದೆ, ಸಂವಿಧಾನದಲ್ಲಿ ಏನಿದೆ, ಹಕ್ಕುಗಳೆಲ್ಲ ಏನಿದೆ, ಸ್ಟೇಷನ್ಗಳಿಗೆ ಹೋದಾಗ ಯಾವ ರೀತಿ ಮಾತನಾಡಬೇಕು, ಈ ಸಮಸ್ಯೆನ ಸಾಲ್ವ್ ಮಾಡೋದು ಹೇಗೆ, ಇದನ್ನೆಲ್ಲ ತಯಾರು ಮಾಡಬೇಕಾಗಿದೆ. ಅಂದರೆ ಪ್ರಶ್ನೆಗಳನ್ನ ಕೇಳುವಂಥವ್ರು ಆಗ್ಬೇಕಾಗಿದೆ. ನಾವು ಇವತ್ತು ಯಾರು ಪ್ರಶ್ನೆ ಕೇಳಲ್ಲ, ಅಯ್ಯೋ ಪಾಪ ಅಂತ ಹೇಳಿ ಕಣ್ಣೀರು ಹಾಕಿ ಒಂದು ಫೋಟೋ ಕ್ಯಾಂಡಲ್ನ ಇಟ್ಟು ಹೋರಾಟನ ಶಾಂತಿಯುತವಾಗಿ ಮೌನವಾಗಿ ಮಾಡ್ತಾ ಇದ್ದಾರೆ. ಅದನ್ನು ನಾವು ಧ್ವನಿ ಎತ್ತಿ ಬರವಣಿಗೆ ಮುಖಾಂತರ ಕಂಪ್ಲೇಂಟನ್ನು ಕೊಡೋದು ಹೇಗೆ, ಒಂದು ದೂರನ್ನು ಬರೆಯೋದು ಕೂಡ ಹೇಗೆ ಅಂತ ಎಷ್ಟೋ ಹೆಣ್ಮಕ್ಳಿಗೆ ಗೊತ್ತಿರಲ್ಲ. ಹಾಗಾಗಿ ಒಂದು ನಮ್ಮ ಸಾಹೇಬ್ ಸರ್ ಒಬ್ರು ಸಂಘಟನೆಯನ್ನ ಮಾಡಿ ಎಲ್ಲ ಹೆಣ್ಮಕ್ಳನ್ನ ಅಧಿಕೃತವಾಗಿ ಒಂದು ಕಡೆ ಹಾಕಿ ಒಂದು ಒಂದು ಕುಟುಂಬ ಅಂತ ಅಂತ ಮಾಡಿಕೊಂಡು ಒಂದು ವೇದಿಕೆಯನ್ನ ಮಾಡಿ ಅವ್ರಿಗೆಲ್ಲ ಅಧಿಕಾರಗಳನ್ನ ಕೊಟ್ಟು ಒಂದು ಹಕ್ಕನ್ನ ತಿಳಿಸ್ಕೊಡ್ತಾ ಇಲ್ಲಿಂದ ಒಂದು ವಿಷಯಗಳನ್ನ ತಿಳ್ಕೊಂಡಿರುವಂಥವ್ರು ಸಂಪನ್ಮೂಲ ವ್ಯಕ್ತಿಗಳನ್ನ ಪೊಲೀಸ್ ಇಲಾಖೆ ಆಗಿರ್ಬೋದು, ವಕೀಲರಾಗಿರ್ಬೋದು, ಎಲ್ಲರನ್ನೂ ಕರೆಸಿ ಈ ಕಾನೂನಲ್ಲಿ ಏನಿದೆ, ಇವರೆಲ್ಲ ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿ ಪ್ರಶ್ನೆ ಮಾಡಬೇಕು ಅನ್ನೋದನ್ನ ನಾವು ಧ್ವನಿಗೂಡಿಸ್ಬೇಕು. ಹಾಗಾಗಿ ನೀವು ಕಲೀರಿ, ನಿಮಗೆ ನಾವು ಜೊತೆಯಾಗಿರ್ತೀವಿ ಅಂತ ಹೇಳಿ ಒಂದು ಸಂಘ ಕಟ್ಟಿ ಎಲ್ಲ ಹೆಣ್ಮಕ್ಳಿಗೆ ಒಂದು ಶಕ್ತಿನ ತುಂಬ್ತಾ ಇದ್ದಾರೆ. ಅದಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇವತ್ತು ನನ್ನ ಕರೆದಿದ್ದಕ್ಕೆ ಒಂದು ಮಾಹಿತಿ ನಮ್ಮಲ್ಲಿ ಎಲ್ಲೋ ಒಂದು ಕಡೆ ಉಳ್ಕೊಂಡಿತ್ತು, ಜನಗಳಿಗೆ ಹೇಳಬೇಕು ಹೇಳಬೇಕು ಅಂತ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಹೇಳ್ತಾ ಹೋಗ್ತೀವಿ. ಹೊಸ ಹೊಸ ಜಿಲ್ಲೆಗಳಲ್ಲಿ, ಹೊಸ ಹೊಸ ತಾಲೂಕುಗಳಲ್ಲಿ ಈ ರೀತಿ ಸಂಘಗಳು ಸೃಷ್ಟಿಯಾದಾಗ ಮಹಿಳೆಯರು ಗೊತ್ತಿಲ್ಲದೆ ಸಂಘಟನೆಗಳಿಗೆ ಬರ್ತಾರೆ. ನಾನು ಒಂದು ಸಂಘಟನೆಯಲ್ಲಿ ಇದ್ದೀನಿ ಅಂತ ID ಕಾರ್ಡ್ಗೋಸ್ಕರ ಬರ್ಬೋದು, ಅಥವಾ ಒಂದು ಹೆಮ್ಮೆಗೋಸ್ಕರ ಬರ್ಬೋದು, ಒಂದು ಫೋಟೋ ಒಂದು ಫ್ರೇಮ್ಗೋಸ್ಕರ ಬರ್ಬೋದು. ಆದರೆ ಇದ್ರೊಳಗಡೆ ಬಂದಾಗ ನನಗೆ ಏನು ಕೆಲಸ ಇದೆ, ನನ್ನ ಜವಾಬ್ದಾರಿಗಳೇನಿದೆ, ನಾನು ಇಲಾಖೆಗಳಲ್ಲಿ ನಿಂತು ಮಾತನಾಡುವಂಥ ಶಕ್ತಿ, ಪ್ರಶ್ನೆ ಮಾಡುವಂಥ ಶಕ್ತಿ ಪ್ರತಿಯೊಂದು ಇಲ್ಲಿ ಇದೆ ಅನ್ನೋದು ಅವರಿಗೆ ಮೌಲ್ಯತೆ ಗೊತ್ತಾಗ್ಬಿಟ್ರೆ ಸಂಘಟನೆನ ತನ್ನ ಮನೆ ಕುಟುಂಬ ಅಂತ ತಿಳ್ಕೊಂಡು ಒಂದು ಕೈ ಹಿಡಿದು ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಹೋರಾಟ ಮಾಡೋಕ್ಕೆ ಯಾವುದೇ ರೀತಿ ಗಂಡನ ಪರ್ಮಿಷನ್ನು, ತಂದೆ ತಾಯಿ ಪರ್ಮಿಷನ್ನು ಇಲ್ಲದೆ ಒಂದು ಹೋರಾಟ ಅಂತ ಬಂದು ಇವ್ರು ಕರೆ ಕೊಟ್ಟಾಗ ಬಂದು ಇವ್ರ ಹೆಗಲಿಗೆ ಹೆಗಲಾಗಿ ನಿಂತ್ಕೊಳ್ಳುವಂಥ ಶಕ್ತಿ ಹೆಣ್ಮಕ್ಳಿಗೆ ಬರುತ್ತೆ.
ಹೋರಾಟದ ಮೊದಲನೇ ಹಾದಿನೇ ಅರಿವು ಮೂಡಿಸೋದು.
ಖಂಡಿತ ಅರಿವು ಇದ್ರೇನೆ, ಯಾಕಂದರೆ ಕಾನೂನು ಅಂದರೆ ಏನು, ಕೆಲವ್ರಿಗೆ ಎಷ್ಟೋ ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೇ ಗೊತ್ತಿಲ್ಲ. ಒಂದು ಫೋಟೋ ನೋಡ್ತಾರೆ, ಒಂದು ಜೈ ಭೀಮ್ ಅಂದರೆ ಏನು, ಜೈ ಭೀಮ್ ಅಂದರೆ ಏನು, ಓ ನಾನು ಈ ಕೆಲಸನ ಸಾಧನೆ ಮಾಡಿದೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವಾಗ ಆ ಒಂದು ಕೆರೆ ನೀರನ್ನು ಮುಟ್ಟಿ ಎಲ್ಲರಿಗೂ ನೀರನ್ನು ಕೊಟ್ಟರೆ ಆವಾಗ ಜೈ ಭೀಮ್ ಅನ್ನೋ ಒಂದು ಪದ ಬಂತು. ಅಂದರೆ ನಾನು ಗೆದ್ದೆ ಇವತ್ತು ಅಂತ. ಪ್ರತಿ ಸಾರಿ ಗೆದ್ದೆ ಅಂತಲ್ಲ, ಈ ಒಂದು ನ್ಯಾಯವನ್ನು ನಿಟ್ಟಿನಲ್ಲಿ ಹೋರಾಟ ಮಾಡಿದಾಗ ಗೆದ್ದೆ ಅನ್ನೋದನ್ನೇ ಜೈ ಭೀಮ್ ಅಂತ. ಈ ಶಬ್ದ ಯಾರು ಬಳಸ್ತಾರೋ ಅವ್ರು ಯಾವತ್ತೂ ಎದೆಗುಂದದೆ ಹೋರಾಟವನ್ನು ಮಾಡ್ತಾರೆ. ಅವ್ರಿಗೆ ಒಂದು ನೆರಳಾಗಿರೋದಕ್ಕೆ, ಅವ್ರಿಗೆ ಶಕ್ತಿಯಾಗಿರೋದಕ್ಕೆ ಈ ಒಂದು ವೇದಿಕೆ, ಈ ಒಂದು ಶಾಲು, ಅದು ಕೂಡ ಕೆಂಪು ಬಣ್ಣವನ್ನು ಆರಿಸ್ಕೊಂಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಲಿ ಬಣ್ಣವನ್ನು ಆರಿಸ್ಕೊಂಡಿದ್ರು. ಇವರು ಒಂದು ಮನುಷ್ಯನ ಮೈಯಲ್ಲಿ ಎರಿತಾ ಇರೋದು ರಕ್ತ, ಇವರ ಒಂದು ಶಾಲು ಕೂಡ ರಕ್ತ. ಅಂದರೆ ಅದರ ಅರ್ಥ ಪ್ರತಿನಿತ್ಯ ಪ್ರತಿ ಕಣ ಕಣದಲ್ಲೂ ಒಂದು ಹೋರಾಟದ ಕಿಚ್ಚು ಬರಲಿ ಅನ್ನೋ ಒಂದು ಕಲರನ್ನು ಇವರು ಬಳಸಿರೋದು ನಮ್ಗೆ ಭಾಳ ಖುಷಿ ಆಯಿತು.
ಹೌದು, ಈಗ ನೋಡಿ, ದಿನನಿತ್ಯ ಸಾವಿರಾರು ಪ್ರಕರಣಗಳು ಮಹಿಳೆಯರ ಮೇಲೆ ಆಗ್ತಾ ಇದೆ. ಒಂದು ಕೆಲಸದಲ್ಲಿ ಹೋದರೆ ಅಲ್ಲಿ ಅತ್ಯಾಚಾರಗಳಾಗಿರ್ಬೋದು, ಅವ್ರ ಮೇಲೆ ದಬ್ಬಾಳಿಕೆಗಳಾಗ್ತಾ ಇದೆ. ಆಮೇಲೆ ಚಿಕ್ಕ ಮಕ್ಕಳು ಸಹ ಅವ್ರ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಯಾವುದೇ ಸರ್ಕಾರ ಬಂದರೂ ಸಾವಿರಾರು ಕೋಟಿ ಅನುದಾನ ಕೊಡ್ತಾ ಇದೆ, ಆದರೆ ಮಹಿಳೆಯರು ಮಾತ್ರ ಆರ್ಥಿಕತೆಯಿಂದ ಅವರು ಹಿಂದುಳಿದಿದ್ದಾರೆ. ಯಾಕೆ ಇದೆಲ್ಲ ಮೂಲ ಕಾರಣನೇ ಅರಿವು ಮತ್ತು ಜಾಗೃತಿಯ ಒಂದು ಕೊರತೆ ಅಂತ ನಮ್ಗೆ ಅನಿಸಿತು. ಆ ಒಂದು ಕಾರಣದಿಂದ ನಮ್ಮ ಸಂಘಟನೆಯಲ್ಲಿ ಅತಿ ಹೆಚ್ಚು ಮಹಿಳೆಯರು ಇರೋದರಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಿದರೆ ಒಂದು ಯಶಸ್ವಿ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಈಗ ಹಿರಿಯ ಹೋರಾಟಗಾರರು ಬಂದಿದ್ದರು, ಆಮೇಲೆ ಕಾನೂನು ಪ್ರಾಧಿಕಾರದಿಂದ ಅವರು ಬಂದಿದ್ದರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅವರು ಬಂದಿದ್ದರು, ಪೊಲೀಸ್ ಇಲಾಖೆದವ್ರನ್ನ ಕರೆಸಿ ಒಂದು ಅರಿವು ಮತ್ತು ಜಾಗೃತಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಸರ್.
ಉದ್ದೇಶ ಏನು ಮುಂದಿನ ದಿನಗಳಲ್ಲಿ?
ಇಲ್ಲಿ ಹಲವಾರು ಸಮಸ್ಯೆಗಳು ನಮ್ಮ ಕಣ್ಮುಂದೆನೇ ಇದೆ ಸರ್. ಈಗ ಮಕ್ಕಳ ಸಮಸ್ಯೆಗಳಿದೆ, ಮಹಿಳೆಯರ ಸಮಸ್ಯೆಗಳಿದೆ, ಬಡತನ ಸಮಸ್ಯೆಗಳಿದೆ, ಎಲ್ರಿಗೂ ಆರ್ಥಿಕತೆಯಿಂದ ಹಿಂದುಳಿದಿದ್ದಾರೆ. ಅವ್ರಿಗೆ ಯಾವ ರೀತಿಯಾಗಿ ಸಬಲೀಕರಣ ಆಗಬೇಕು ಅನ್ನೋದು ನಮಗೆ ಮೂಲ ಉದ್ದೇಶ ಸರ್. ಅದೇ
ಏನು ಹೇಳ್ತೀರಿ ಇವತ್ತು ಸಭೆಗೆ ಸೇರಿ ಎಲ್ಲ ಮುಖಂಡರು ಅರಿವು ಮೂಡಿಸಿದ್ರು ಅವ್ರಿಗೆ, ಅವ್ರು ಬಂದಂಥವ್ರಿಗೆ ಏನು ಹೇಳ್ತೀರಾ ತಮ್ಮ ಕಡೆಯಿಂದ?
ತುಂಬ ಸಂತೋಷ ಆಯ್ತು ಸರ್. ಇಲ್ಲಿ ಮೊದಲನೇದಾಗಿ ಅತಿ ಹೆಚ್ಚು ಜನರು ಬಂದಿದ್ದರು, ಅತಿ ಹೆಚ್ಚು ಮಹಿಳೆಯರು ಬಂದಿದ್ದರು. ಅದೇ ರೀತಿಯಾಗಿ ನಾವು ಕರಿಗೆ ಹೋಗಟ್ಟಿರ್ತಕ್ಕಂಥ ಮಹಿಳಾ ಮಾಜಿ ಶಾಸಕಿ ಆಗಿರ್ತಕ್ಕಂಥ ಶ್ರೀಮತಿ ಪೂರ್ಣಿಮಾ ಅವರು ಬಂದಿದ್ದರು. ಆಮೇಲೆ ಅವನಿಕಾ ಹೋರಾಟಗಾರ್ತಿ ಆಗಿರ್ತಕ್ಕಂಥ ಅವರು ಸಹ ಬಂದಿದ್ದರು. ಪೊಲೀಸ್ ಇಲಾಖೆಯ ಅನಿತಾ ಮೇಡಮ್ ಅವರು ಬಂದಿದ್ದರು. ಮತ್ತು ಕಾನೂನು ಪ್ರಾಧಿಕಾರದಿಂದ ಮಾರುತಿ ಸರ್ ಅವರು ಬಂದಿದ್ದರು. ಎಲ್ರಿಗೂ ನಾನು ನಮ್ಮ ಸಂಘಟನೆ ಕಡೆಯಿಂದ ತುಂಬ ಹೃದಯ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಏನು ನಮ್ಮ ಸಂಘಟನೆಯಲ್ಲಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ, ಎಲ್ಲ ಒಂದು ಯಶಸ್ವಿಯಾಗಿ ನಡೀತು. ಎಲ್ಲ ಮಹಿಳೆಯರು ತುಂಬ ಜನನೇ ಸೇರಿದ್ರು. ಎಲ್ಲರಿಗೂ ಒಂದು ತಕ್ಕ ಮಟ್ಟಿಗೆ ತುಂಬಾ ಅಂದರೆ ತುಂಬ ಇಂಪಾರ್ಟೆಂಟ್ ಮೆಸೇಜಸ್ ಎಲ್ಲ ಕೊಟ್ಟರು. ಎಲ್ಲರೂ ಇದನ್ನೆಲ್ಲನೂ ನೆನಪಲ್ಲಿ ಇಟ್ಕೊಂಡಾಗಲಿ, ಇದನ್ನ ಏನಂದರೆ ಮುಂದಿನ ದಿನಗಳಲ್ಲಿ ನಾವು ಇದೇ ಥರನೇ ಅವ್ರು ಕೊಟ್ಟಿರೋಂಥ ಮಾತುಗಳು ಬರೀ ಮಾತಾಗಿರಬಾರ್ದು, ಅದು ತಕ್ಕನಂಗೆ ನಾವು ಇರಬೇಕು, ಹೋರಾಟ ಮಾಡಬೇಕು. ಇವತ್ತು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇರ್ಬೋದು, ಏನು ಅಂಬೇಡ್ಕರ್ ಇರ್ಬೋದು, ಆಮೇಲೆ ಯಾರು
ಸಾವಿತ್ರಿಬಾಯಿ ಫುಲೆ.
ಸಾವಿತ್ರಿಬಾಯಿ ಫುಲೆ ಅವರು ಇರ್ಬೋದು, ಇಂಥವರೆಲ್ಲರೂ ಒಂದೊಂದು ಸಾಧನೆ ಮಾಡಿದ್ದಾರೆ. ನಾವು ಕೂಡ ಒಂದು ಏನಾದರೂ ಆ ಆ ತಕ್ಕ ಮಟ್ಟಿಗೆ ಅವ್ರನ್ನ ಹೆಸರು ಉಳಿಸ್ಬೇಕಾದ್ರೂ ನಾವು ಒಂದು ಹೋರಾಟನ ಆ ಲೆವೆಲ್ಲಿಗೆ ಅವ್ರ ಹೆಸರು ಉಳಿಸ್ಕೊಂಡಾರಾಗಲಿ ನಾವು ಒಂದು ತಕ್ಕ ಮಟ್ಟಿಗೆ ಒಂದು ಹೋರಾಟನ ಮುಂದುವರ್ಸ್ಕೊಂಡು ಹೋಗ್ಬೇಕಂತ, ಸಮಾಜಕ್ಕೆ ಒಳ್ಳೆ ಸಂದೇಶ ನೀಡಬೇಕಂತ ಹೇಳ್ತೀನಿ.
Okay, bye.
Thank you.
ಇವತ್ತಿನ ನಮ್ಮ ಉದ್ದೇಶ, ಇವತ್ತು ಕಾರ್ಯಕ್ರಮದ ಉದ್ದೇಶ ನಿಜವಾಗ್ಲೂ ಯಶಸ್ವಿಯಾಗಿದೆ ಅಂತ ತುಂಬ ಖುಷಿ ಆಗ್ತದೆ. ಇವತ್ತು ಏನು ಮಹಿಳೆಯರು ಅಬಲೆಯರು ಸಬಲೆಯರು ಅಂತ ನಾವೇನು ಹೇಳ್ತಾ ಇದ್ದೀವಿ, ಮಹಿಳೆಯರಿಗೆ ಅರಿವು ಮೂಡಿಸೋ ಜಾಗೃತಿ ಕಾರ್ಯಕ್ರಮದಲ್ಲಿ ಇವತ್ತು ಎಲ್ಲ ಗಣ್ಯರುಗಳು ಕೂಡ ಬಂದಿದ್ದರು, ಎಲ್ಲ ಕಾರ್ಯಕರ್ತರು ಬಂದಿದ್ದರು, ಎಲ್ಲ TV ಮಿತ್ರರು, ಮಾಧ್ಯಮದವರು ಎಲ್ಲರೂ ಬಂದಿದ್ದರು. ಬಂದು ಕೂಡ ಈ ಪ್ರೋಗ್ರಾಮ್ ಯಶಸ್ವಿಯಾಗಿದೆ. ಮುಂದಿನ ದಿನಗಳಲ್ಲಿ ಕೂಡ ಈ ನಾವು ಮಹಿಳೆಯರ ಬಗ್ಗೆ ವಿಶೇಷವಾಗಿ ಹೆಚ್ಚಿನ ಇನ್ನೂ ಈ ಥರ ಸಭೆ ಸಂಭ್ರಮಗಳನ್ನು ಮಾಡ್ತೀವಿ. ಸಭೆ ಸಮಾರಂಭಗಳು ಮಾಡಿ ಮಹಿಳೆಯರ ಬಗ್ಗೆ ಹೆಚ್ಚಿನ ವಿಶೇಷ ಅವ್ರ ಬಗ್ಗೆ ಏನೆಲ್ಲ ಅನುಕೂಲಗಳು ಸರ್ಕಾರದಿಂದ ವತಿಯಿಂದ ಆಗಿರ್ಬೋದು, ಸಂಘಟನೆಗಳ ವತಿಯಿಂದ ಕಡೆ ಆಗಿರ್ಬೋದು, ಅವರಿಗೆಲ್ಲ ಏನು ಅನುಕೂಲ ಆಗುತ್ತೆ ಅಂತ ಹೇಳಿ ಅವ್ರಿಗೆ ಇನ್ನೂ ಮುಂದಿನ ದಿನದಲ್ಲಿ ನಾವು ಹೆಚ್ಚಿನ ಅವಕಾಶಗಳು ಕೊಟ್ಟು ಕೂಡ ಪ್ರೋಗ್ರಾಮ್ಗಳು ಮಾಡ್ತಾ ಇರ್ತೀವಿ.
ಏನು ಸರ್, ಈಗ ಸಮಾಜ ನಿರ್ಮಾಣ ವೇದಿಕೆ ಅಂತ ಮಾಡ್ಕೊಂಡಿದ್ದೀವಿ ಕರ್ನಾಟಕ ನಾವು ಅಂತೇಳಿ, ಏನನ್ನ ಬದಲಾವಣೆ ಮಾಡ್ತೀರಾ?
ಸರ್, ಬದಲಾವಣೆ ಈಗ ನೋಡಿ, ಇವತ್ತಿನ ಕಾಲದಲ್ಲಿ ಇವತ್ತು ಚಿಕ್ಕ ಮಕ್ಕಳಿರ್ಬೋದು, ದೊಡ್ಡವರು ಇರ್ಬೋದು, ಅವರು ಕೆಲಸ ಮಾಡಿದಂಥ ಜಾಗದಲ್ಲಿ ಅತ್ಯಾಚಾರಗಳು, ಅನಾಚಾರಗಳು, ದೌರ್ಜನ್ಯಗಳು ತುಂಬ ನಡೀತಾ ಇದೆ. ಇವತ್ತು ಇದೆಲ್ಲ ನೋಡಿ ನೋಡಿ ಮನಸ್ಸು ನೋವಾಗಿದೆ. ಇವತ್ತು ಈ ನಮ್ಮ ಭಾಗದಲ್ಲಿ ಇರ್ಬೋದು, ನಮ್ಮ ಅಕ್ಕ ತಂಗಿಯರು ಅವರು ಇವರು ಯಾರೇ ಇರ್ಬೋದು, ಯಾರಿಗೆ ನೋವಾದ್ರೂ ಇಡೀ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಯಾರಿಗೆ ಅತ್ಯಾಚಾರ, ಅನಾಚಾರಗಳು, ದೌರ್ಜನ್ಯಗಳು ಆದರೂ ಅವ್ರ ಪರವಾಗಿ, ಅವ್ರ ವಿರುದ್ಧವಾಗಿ ನಾವು ಹೋಗ್ತೀವಿ, ಅಲ್ಲಿ ಸಂಘಟನೆ ಮಾಡ್ತೀವಿ, ಸಂಘಟನೆ ಪರವಾಗಿ ಹೋರಾಟ ಮಾಡ್ತೀವಿ, ನ್ಯಾಯ ಕೊಡಿಸುವಂಥ ಒಂದು ಸಾಮಾಜಿಕ ಕಳಕಳಿ ಕೆಲಸಗಳನ್ನು ಖಂಡಿತ ನಾವು ಮಾಡ್ತೀವಿ ಮುಂದಿನ ದಿನದಲ್ಲಿ.
ಮನ್ಸ ನೀ ಇರೋದು 100 ದಿವಸ, ಒಳಿತು ಮಾಡು ಮನ್ಸ, ನೀ ಇರೋದು 3 ದಿವಸ.
ಬಿಟ್ಟು 3 ತಿಂಗಳದ್ದು ಒಂದು ಪ್ರೋಗ್ರಾಮ್ ನಡೆಸ್ತಾ ಇದ್ದಾರೆ, 90 ದಿನಗಳ ಪ್ರೋಗ್ರಾಮ್ ನಡೆಸ್ತಾ ಇದ್ದಾರೆ. ನಿಮ್ದು ಯಾವ್ದಾದ್ರು ಕೇಸುಗಳೇನಾದ್ರೂ ಇದ್ರೆ ಅದನ್ನ ನೀವು ಇತ್ಯರ್ಥ ಮಾಡ್ಕೊಬೋದು. ಸಿವಿಲ್ ಕೇಸಸ್ ಮಾತ್ರ, ಕ್ರಿಮಿನಲ್ ಕೇಸಸ್ ಅಲ್ಲ, ಸಿವಿಲ್ ಕೇಸಸ್ ಮಾತ್ರ. ಪ್ರಕರಣ ಮುಕ್ತ ಭಾರತವನ್ನಾಗಿ ಮಾಡ್ಬೇಕು ಅಂತ ಅಂದ್ಬಿಟ್ಟು ಒಂದು ಹೆಜ್ಜೆ ಇಟ್ಟಿದ್ದೀವಿ. ಇದ್ರಲ್ಲಿ ಇದಕ್ಕೆಲ್ಲಾನು ಮೇನ್ ಕಾರಣ ಯಾರು ಅಂತಂದ್ರೆ ಅಂಬೇಡ್ಕರ್ ಅವರು ಬರೆದಂತಹ ಒಂದು ಸಂವಿಧಾನ. ಎಲ್ಲ ನಾವು ಇಷ್ಟೊತ್ತು ಮಾತಾಡ್ತಾ ಇದ್ವಿ, ಬಟ್ ಅಂಬೇಡ್ಕರ್ ಬಗ್ಗೆ ನಿಮ್ಗೆ ಒಂದು ಸಣ್ಣ ವಿಷಯವನ್ನು ತಿಳಿಸ್ಬೇಕು ಅಂತ ನನ್ಗೆ ಆಸೆ. ಅಂಬೇಡ್ಕರ್ ಅವರು 32 ಡಿಗ್ರಿಗಳನ್ನ ಪಡೆದಿದ್ದಾರೆ. ಎಷ್ಟು ಡಿಗ್ರಿಗಳು? 32 ಡಿಗ್ರಿಗಳನ್ನ ಪಡೆದಿದ್ದಾರೆ. ನಾವು ಒಂದು ಡಿಗ್ರಿ ಪಡ್ಬಿಟ್ಟು ನಮಗೆ ಲೈಟ್ ಇದೆ, ಈಗ ಓದೋದಕ್ಕೆ ಲೈಟ್ಸ್ ಇದೆ, ಮತ್ತೆ ಟೀಚರ್ಸ್ ಇದ್ದಾರೆ, ಒಳ್ಳೊಳ್ಳೆ ಸ್ಕೂಲ್ಸ್ ಇದಾವೆ, ಮತ್ತೆ ಏನು ಇಷ್ಟು ಎಷ್ಟು ಮಾಡಿದ ಅರ್ಥನೇ ಆಗ್ಲಿಲ್ಲ, ಯೂಟ್ಯೂಬ್ ಅಲ್ಲಿ ನೋಡೋಣ ಅನ್ನುವಂತ ಯೂಟ್ಯೂಬ್ಸ್ ಇದೆ, ಮತ್ತೆ ಬುಕ್ಸ್, ಪ್ರತಿಯೊಬ್ಬರಿಗೂ ಬುಕ್ಸ್ ತಗೊಳ್ಳೋ ಎಬಿಲಿಟಿ ಇದೆ, ಮಾಧ್ಯಮಗಳಿದ್ದಾವೆ ನಿಮ್ಗೆಲ್ಲಾನು. ಆಗ ಯಾವ ಮಾಧ್ಯಮನೂ ಇಲ್ಲ, ಲೈಟು ಇಲ್ಲ, ಬಾಗ್ಲಿಂದ ಆಚೆ ನಿಂತ್ಕೊಂಡು ಅಂಬೇಡ್ಕರ್ 32 ಡಿಗ್ರಿಗಳು ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ನಿಜವಾಗ್ಲೂ ನಾವು ಚಿರಋಣಿ ಆಗಿರ್ಬೇಕು.
ಟೈಮಿಂಗ್ ಕಾಲಾವಕಾಶ ಸಿಗಲಿಲ್ಲ, ಆದರೂ ಕೂಡ ವಿಷಯಗಳನ್ನ ಎಲ್ಲರಿಗೂ, ಎಲ್ಲ ನಮ್ಮ ಕಾರ್ಯಕರ್ತರು, ಎಲ್ಲ ಗಣ್ಯರಿಗೂ ಕೂಡ ನಮ್ಮ ತುಂಬ ಹೃದಯದ ಧನ್ಯವಾದಗಳು.